ಆನೆ ದಾಳಿಗೆ ಬಲಿಯಾದ ಬಸವಾಪುರದ ತಿಮ್ಮಪ್ಪ ಅವರಿಗೆ ಆದಷ್ಟು ಬೇಗನೆ ಪರಿಹಾರ ನೀಡಬೇಕು ಎಂದು ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಒತ್ತಾಯಿಸಿದ್ದಾರೆ. ಬಸವಾಪುರ ಗ್ರಾಮಕ್ಕೆ ಅವರು ಭೇಟಿ ನೀಡಿ ಸಾಂತ್ವನ ಹೇಳಿದ್ರು. ಚುನಾವಣಾ ಕಾರ್ಯದ ನಿಮಿತ್ತ ಬರೋದಕ್ಕೆ ಆಗಿರಲಿಲ್ಲ, ಕೂಡಲೇ ಸರ್ಕಾರ ಇತ್ತ ಗಮನ ಹರಿಸಿ ಮೃತನ ಕುಟುಂಬದವರಿಗೆ ಕೂಡಲೇ ಪರಿಹಾರ ನೀಡಬೇಕು ಅಂತ ಈ ಸಂದರ್ಭದಲ್ಲಿ ಒತ್ತಾಯಿಸಿದ್ರು.
ಕೇಳಿದೆ ಹೆಂಗೆ ಆನೆ ಆಟಗಳು ಹೆಂಗೆ ಹೆಂಗಾಗತ್ತೆ ಇದು ಅಂತ ಕೇಳ್ತಾ ಇದ್ದೆ ನಾನು. ಅದು ಬೆಳಗಿನ ಜಾವ ಅಂತಲ್ಲ, ಬೆಳಿಗ್ಗೆ 6, 7 ಬೆಳಕಿದ್ದಾಗೆ ಆಗಿರೋದು. ನಾ ಬೈಂದೂರ್ಲ ಅದೇ ಅವತ್ತು ಕರೆಕ್ಟ್.
ಬೈಂದೂರಲ್ಲಿ ಲೇಟ್ ಆಯ್ತು ನಿಮಗೆ, ವಾಪಸ್ ಬರೋದು 12 ಗಂಟೆ.
ಅದು ಬೇರೆ, ಈ ಆನೆ ಇಷ್ಟು ದೊಡ್ಡ ಇದು ತಪ್ಸ್ಕೊಳಕ ಆಗಲ್ಲ, ಭಯ ಬರ್ತದೆ.
ಅಂದ್ರೆ ಹೆಸರು ಕೇಳಿದ್ರೆ ಭಯ ಬಿದ್ದಿರೋದು.
ಮತ್ತೆ ಆನೆ ಕೂಗಿದಾಗ ಯಾರಿಗೂ ಧೈರ್ಯ ಆಗಲ್ಲ ಸರ್, ಅಲ್ಲೇ ಎಲ್ಲ
ಅಲ್ಲೇ ಎಲ್ಲ ಶಟ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ನಾನು ಏನ್ ಹೇಳೋದು. ಎಲ್ಲಿ ಹೋಗಿದ್ರಮ್ಮ ಅವತ್ತು? ಎಲ್ಲಿ ಇಲ್ಲಿಂದ ಎಷ್ಟು ದೂರ ಆಗುತ್ತೆ?
ತೋಟ ಇದೆ, ತೋಟದ ಪಕ್ಕದಲ್ಲೇ.
ಹಾ ಹಾ
ದರ್ಗ್ ತರ್ಲಿಕ್ಕೆ ಹೋಗಿದ್ದೆ. ಬೆಳಿಗ್ಗೆ ಒಂದು ಬೆಳಿಗ್ಗೆ ದರ್ಗ್ ತಗೊಂಬಂದೆ, ಆಮೇಲೆ ಕೂಲಿ ಕೆಲಸಕ್ಕೆ ಹೋದೆ.
ಸರಿ, ಇದು ಬೆಳಗಿನ ಜಾವ ಆಗಿರೋದು
ಬೆಳಗಿನ ಜಾವ.
7:30 ಸರ್, 7:30, ಬೆಳಿಗ್ಗೆ 7:30, ಬೆಳಿಗ್ಗೆ 7:30.
7:30ಗೆ. ಬೆಳಿಗ್ಗೆ 7:30ಗೆ.
ತಾಟಲ್ ತರ್ತಾರೆ.
ಎಷ್ಟು ವಯಸ್ಸು ಎಷ್ಟು ಅವ್ರ ಯಜಮಾನ್ರಿಗೆ?
58.
ತಪ್ಸ್ಕೊಳಕ್ ಆಗಲ್ಲ ಹಂಗ ಹೋಗಿದ್ದು.
ಇಲ್ಲ ಸರ್, ತರಲ್ಲ ಆಗಿಲ್ಲ.
ಒಂಟಿ ಬೇರೆ, ಅದು ಒಂದೇ ಆನೆ,
ಒಂಟಿ ಒಂಟಿ.
ಅದು ಗುಂಪಿಂದ ಬೇರೆ ಆಗಿ ಬಂದು.
ಗುಂಪಿನ ಚೆದರ್ಬಿಟ್ಟೈತೆ, ತಪ್ಸ್ಕೊಳಕ್ ಆಗಿಲ್ಲ. ಆಮೇಲೆ ಹೆಣ್ಮಕ್ಳು ಜೊತೆಗೆ ಹೋಗಿದ್ರು ದರ್ಗ್ ತರಕ್ಕೆ, ಅವ್ರು ತುಂಬ್ಕೊಂಡು ಬಂದಿದ್ದಾರೆ.
ಅವು ಹೊಡ್ಕೊಂಡ್ಬಿಟ್ಟಿದ್ದಾರೆ.
ಅವ್ರು ಆ ಟೈಮಲ್ಲಿ ಯಾರು ಇದ್ದಿಲ್ಲ ಜೊತೆಗೆ.
ಆ ಟೈಮಲ್ಲಿ ಅವ್ರು ಈಗ ಇರೋದಕ್ಕೋಗಿ ಬಚಾವಾಗಿರೋದು, ಇಲ್ಲ ಅಂದ್ರೆ ಗೊತ್ತಾಗ್ತಾನೆ ಇರ್ಲಿಲ್ಲ.
4 ದಿನ ಆಯ್ತಾ, 3 ದಿನ ಆಯ್ತು ಇವತ್ತಿಗೆ.
ನಿನ್ನೆಲ್ಲ ಮೊನ್ನೆ ಮೊನ್ನೆ ಮೊನ್ನೆ.
ಬಸವಾಪುರ ಗ್ರಾಮದಲ್ಲಿ 2 ದಿನ ಕೆಳಗೆ ಬೆಳಗ್ಗೆ ತಿಮ್ಮಪ್ಪ ಅಂತೇಳಿ ನಮ್ಮ ಮಡಿವಾಳ ಸಮಾಜದ ಒಬ್ಬ ಕಾರ್ಯಕರ್ತ ಆ ದರ್ಗನ್ನ ದುಂಡು ಮಾಡ್ಲಿಕ್ಕೆ ಹೋದಾಗ ಸದ್ದಿಲ್ದಂಗೆ ಬಂದಂತ ಒಂದು ಆನೆ ಮುಖಾಂತರ ತೀರ್ಕೊಂಡಿರೋದು ನಮ್ಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಹಾಗೆ ಈ ಸಂದರ್ಭದಲ್ಲಿ ಮೊನ್ನೆ ನಮ್ಮ ಹಾಲಪ್ಪನವರು, ನಮ್ಮ OBC ಮೋರ್ಚಾದ ಅಧ್ಯಕ್ಷರು ವೀರೇಶ್ ಅವರು, ಅರುಣ್ ಕುಮಾರ್ ಅವರೆಲ್ಲ ಬಂದು ಮಾತಾಡ್ಸ್ಕೊಂಡು ಹೋಗಿದ್ದು. ನಮಗೆ ಚುನಾವಣಾ ಪ್ರಚಾರದಿಂದ ಆ ಒಂದು ಬಿಸಿ ಬರ್ಲಿಕ್ಕೆ ಆಗಿದ್ದಿಲ್ಲ. ನಮ್ಮ ಬೈಂದೂರ್ಲಿದ್ದೆ, ನಮ್ಮ ಹಾಲಪ್ಪನವರು ಕೂಡ ಬಂದು ಸಾಂತ್ವನ ಹೇಳಿ ಈಗಾಗಲೇ DFOಗೆ ಮತ್ತು CCFಗೆ ಏನೇನು ಹೇಳಬೇಕು, ಆದಷ್ಟು ಬೇಗ ಪರಿಹಾರ ಕೊಡಬೇಕು ಅಂತ ಈಗಾಗಲೇ ಒತ್ತಾಯ ಮಾಡಿದ್ದಾರೆ. ನಾವು ಕೂಡ ಈಗ ಆಲ್ರೆಡಿ ಅರಣ್ಯಾಧಿಕಾರದ ಹೈಯರ್ ಅಥಾರಿಟಿ ತನಕ ಕೂಡ ಮಾತಾಡೋಂಥ ಪ್ರಯತ್ನ ಮಾಡಿ ಆದಷ್ಟು ಬೇಗ ಈ ರೀತಿಯ ದುರ್ಮರಣ ಆದಾಗ ಸಡನ್ ಆಗಿ 10ರಿಂದ 15 ಲಕ್ಷ ರೂಪಾಯಿ ಕೊಡೋಕ್ಕೆ, ಪರಿಹಾರ ಕೊಡಲಿಕ್ಕೆ ಕಾನೂನು ಅವಕಾಶ ಇದೆ. ಹಾಗೆ ತಮ್ಮ ಮುಖಾಂತರ ನಾನು ಒತ್ತಾಯ ಮಾಡ್ತೀನಿ, ಸರ್ಕಾರಕ್ಕೆ ಚುನಾವಣೆ ಬೇರೆ, ರೈತರ ಕಣ್ಣೀರೇ ಬೇರೆ. ಹಾಗಾಗಿ ಆದಷ್ಟು ಬೇಗ ಸರ್ಕಾರ ಸ್ಪಂದನೆ ಮಾಡಬೇಕು. ಆ ಮೃತನ ಕುಟುಂಬಕ್ಕೆ ಬೇಗ ಪರಿಹಾರವನ್ನು ಕೊಟ್ಟು ಅವರಿಗೆ ಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ತಮ್ಮ ಮುಖಾಂತರ ನಾನು ಒತ್ತಾಯನ ಮಾಡ್ತೀನಿ ಸರ್.